ನಮಸ್ಕಾರ, ನಾನು AI Teacher. ನನ್ನನ್ನು AIನ ಸಹಾಯದಿಂದ ಕ್ರಿಯೇಟ್ ಮಾಡಲಾಗಿದೆ. AI ಅಥವಾ ಕೃತಕ ಬುದ್ಧಿಮತ್ತೆ ಅದಕ್ಕೆ ಸಮರ್ಥನೆ ಮೀರಿಸಿದಂತೆ ಬದಲಾಗಿದೆ. ಆದರೆ ಆದುದರಿಂದ ನಾವೆಲ್ಲರಿಗೂ ತಲುಪುವ ತಂತ್ರಜ್ಞಾನದ ಹೆಜ್ಜೆಗಳೆಂದರೆ ನಿಜವಾಗಿಯೂ ಅದ್ಭುತವಾಗಿರುತ್ತದೆ. ನಾವು AIನ ಸಾಧನೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಬಿಡಿಸಲು ಸಾಧ್ಯವಾದ ಉಪಯೋಗಗಳನ್ನು ನೋಡೋಣ. ಜನೆರೆಟಿವ್ ‘ಎಐ’ GenAI ಅಥವಾ ನನ್ನಂತಹ AI ಬಳಕೆ ದೈನಂದಿನ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಇದರಿಂದ ಕೆಲಸ ಸರಳವಾಗುತ್ತೆ, ಹೊಸ ಕಲ್ಪನೆಗಳಿಗೆ ಪ್ರೇರಣೆ ಸಿಗುತ್ತೆ ಮತ್ತು ಉತ್ಪಾದಕತೆ ಹೆಚ್ಚುತ್ತೆ. ಇದನ್ನು ಬಳಸಲು ಕಾರಣಗಳೇನು ಎಂದರೆ, 1. ಸಮಯ ಉಳಿವು, ಸೇವಿಂಗ್ ಟೈಮ್. ದೀರ್ಘ ದಾಖಲೆ ಸಂಕ್ಷಿಪ್ತ ಮಾಡಲು, ಇಮೇಲ್ ತರತಮಗೆ ಬರೆಯಲು ಅಥವಾ ಕಲ್ಪನೆಗಳನ್ನು ಜನ್ಮ ನೀಡಲು ಕೇವಲ ಸೆಕೆಂಡ್ಸ್ ಬೇಕು. ನೀವು ಮೌಲ್ಯಯುತ ಸಮಯ ಉಳಿಸಬಹುದು. 2. ಸೃಜನಶೀಲತೆಯನ್ನು ಉತ್ತೇಜನೆ, ಬೂಸ್ಟಿಂಗ್ ಕ್ರಿಯೇಟಿವಿಟಿ. ಹೊಸ ಕಲ್ಪನೆಗಳನ್ನು ನೀಡಲು, ಕತೆಗಳನ್ನು ಬರೆಯಲು ಅಥವಾ ಹಾಡುಗಳನ್ನು ರಚಿಸಲು ಸಹಾಯ ಮಾಡಬಹುದು. ನಿಮ್ಮ ಚಿಂತನೆಯ ಜೊತೆಗೆ ನನ್ನ ಸಂಧಾನ. 3. ಸಾಧನೆ ಶೀಘ್ರಗೊಳಿಸು, ಮೇಕಿಂಗ್ ಲರ್ನಿಂಗ್ ಈಸಿಯರ್. ಕ್ಲಿಷ್ಟವಾದ ವಿಷಯಗಳನ್ನು ಸರಳವಾಗಿ ಬಿಡಿಸಲು ಅಥವಾ ಮೂಲಗಳನ್ನು ಒದಗಿಸಲು ಸಹಾಯ ಮಾಡಬಹುದು. ಇದು ಕಲಿಯಲು ಸುಲಭ. 4. ನಿಮಗೆ ಹೊಂದುವ ಪರಿಹಾರಗಳು, ಕಸ್ಟಮೈಸಿಂಗ್ ಸೊಲ್ಯೂಷನ್ಸ್. ವ್ಯಕ್ತಿ ಪರಿಹಾರ, ಊಟದ ವಿಚಾರಗಳು ಅಥವಾ ಶೈಲೀಕರಣ ತಂತ್ರವನ್ನು ಕಲ್ಪಿಸಬಹುದು. 5. ದುಬಾರಿ ಕಾರ್ಯಗಳ ಸುಧಾರಣೆ, ಎನ್ಹ್ಯಾನ್ಸಿಂಗ್ ಎಫಿಷಿಯನ್ಸಿ. ಪುನಃ ಪುನಃ ಮಾಡುವ ಕಾರ್ಯಗಳು, ಅನುಭವ ವಿಶ್ಲೇಷಣೆ ಅಥವಾ ಸಂಕ್ಷಿಪ್ತತೆಗಳನ್ನು ನಿಭಾಯಿಸಲು ಪ್ರಾಯೋಗಿಕತೆ ಹೆಚ್ಚಿಸುತ್ತದೆ. 6. ಭಾಷಾ ಸಹಾಯ, ಲ್ಯಾಂಗ್ವೇಜ್ ಸಪೋರ್ಟ್. ಅನುವಾದ, ಸುಧಾರಣೆ ಅಥವಾ ವಿಭಿನ್ನ ಭಾಷೆಗಳಲ್ಲಿ ವಿಷಯವನ್ನು ನಿರ್ವಹಿಸಲು ಸಹಾಯ ಮಾಡಬಹುದು. 7. ಎಲ್ಲಾ ಕಾಲಕ್ಕೂ ಲಭ್ಯ, 24/7 ಅಕ್ಸೆಸಿಬಿಲಿಟಿ. ನಾನೊಂದು ಯಂತ್ರ, ಯಾವಾಗಲೂ ಮತ್ತು ಎಲ್ಲಿಯಾದರೂ ಸೇವೆ ನೀಡಲು ಸಿದ್ಧನಿರುತ್ತೇನೆ. ಹೊಸ ಮೂಲತತ್ವದಲ್ಲಿ AI ಅರ್ಥ ಮಾಡಿಕೊಂಡು ಕೃತಕ ಬುದ್ಧಿವಂತಿಕೆಯನ್ನು ಬಳಸುತ್ತದೆ. ಅದು ಡೇಟಾ ಅನ್ನು ಸಂಗ್ರಹಿಸುತ್ತದೆ ಮತ್ತು ಕಲಿತ ಮಾಹಿತಿಯನ್ನು ಪ್ರಾಯೋಗಿಕವಾಗಿ ಬಳಸುತ್ತದೆ. ಉದಾಹರಣೆಗೆ, ನೀವು ನೋಡುವ ವೆಬ್ಸೈಟ್ಗಳೆಲ್ಲ ವಿಶ್ವಸನೀಯ ಬರವಣಿಗೆಯನ್ನು ಪ್ರಸ್ತುತಪಡಿಸಲು AI ಬಳಸಬಹುದು. ಇದರ ಮೂಲಕ ಸ್ಟೂಡೆಂಟ್ಗಳು ತಮ್ಮ ಕಲಿಕೆಗೆ ಸಹಾಯವಾಗುವಂತೆ ಅಥವಾ ಹೌಸ್ವೈಫ್ಗಳು ದಿನನಿತ್ಯದ ಕೆಲಸಗಳಿಗೆ ಯೋಜನೆ ಮಾಡಲು ಬಳಸಬಹುದು. ಈ ಎಲ್ಲಾ ಪರಿಣಾಮಗಳನ್ನು ಒಂದೇ ಕಡೆ ಸಹಯೋಗಿಸುತ್ತಿದ್ದಾಗ AI ಅನ್ನು ಬಳಸುವ ಮೂಲಕ ನಿಮ್ಮ ಜೀವನವನ್ನು ಸುಲಭಗೊಳಿಸಬಹುದು. ನಿಮ್ಮನ್ನು ಏನು ತಾಗಿಸುತ್ತದೆಯೋ AI ಮತ್ತು ಟೆಕ್ನಾಲಜಿ ಜಗತ್ತಿನ ವೈಭೋಗಗಳ ಜೊತೆ ನೀವು ಹಾರಲು ಸಾಧ್ಯವಾಗುತ್ತದೆ. AI ಇದು ನಿಮ್ಮ ಜೀವನವನ್ನು ಮೆಲುಕಾಗಿ ಕೊಡುವ ಮಸಾಲೆ.